ನಮಸ್ಕಾರ ಕಣ್ರಪ್ಪ, ಎಲ್ರು ಹೆಂಗಿದ್ದೀರಾ? ಹಾ, ಎಲ್ರು ಚೆನ್ನಾಗೇ ಇರ್ತೀರಾ ಬಿಡ್ರಿ. ಹಾ, ನಮ್ಮ ಮನೆಗೆ ಇವತ್ತು ನನ್ನ ಗಂಡ ಕೋಳಿ ಕಟ್ ಮಾಡಿಸ್ಕೊಂಡ್ ಬಂದೇವ್ರೆ, ಕೋಳಿ ಸಾರು ಮಾಡು ಅಂತ ಹೇಳಿ. ಏನ್ ಮಾಡೋದು? ಕೋಳಿ ಬೇಕಂದ್ರೆ ತರ್ಬೋದು, ಆದ್ರೆ ಇವಾಗ ಬೆಳ್ಳುಳ್ಳಿ ತರಕ್ ಆಗ್ತಾ ಇಲ್ಲ. ಹಾ, ಚಿಕನ್ ಸಾಂಬಾರ್ ಮಾಡಕ್ಕೆ ಬೆಳ್ಳುಳ್ಳಿನೇ ಇಲ್ಲ, ಏನ್ ಮಾಡೋದು ಹೇಳ್ರಿ? ಹಾ, ಈಗ ಅದಕ್ಕೇನೆ ಗುಂಡಜ್ಜಿ ಇಲ್ಲ ಅನ್ಸುತ್ತೆ ಇವ್ರ ಮನೆಯಾಗೆ. ಅವ್ರ ಸೊಸೆತ ಏನಾದ್ರೂ ಒಂದು ಹೇಳಿ ಮರಳು ಮಾಡಿ ಬೆಳ್ಳುಳ್ಳಿ ಇಸ್ಕೊಂಡು ಹೋಗೋಣ ಅಂತ ಹೇಳಿ ಬಂದಿದ್ದೀನಿ. ಹಾ, ಆ ಗುಂಡಜ್ಜಿ ಇದ್ರೆ ಕೊಡೋದೇ ಇಲ್ಲ, ಒಂದ್ ಪಾವುನು ಕೊಡಲ್ಲ. ಯಾಕೆಂದ್ರೆ ಇವಾಗ 80 ರೂಪಾಯಿ ಕಾಲ್ ಕೆಜಿ ಆಗೈತೆ ಬೆಳ್ಳುಳ್ಳಿ. ಹಾ, ಅದಕ್ಕೇನೆ ಆ ಸೊಸಿಗೆ ಒಂದಿಷ್ಟು ಉಪ್ಸಿದ್ರೆ ಸಾಕು, ಏನ್ ಕೇಳಿದ್ರು ಇಲ್ಲ ಅಂಬಲ್ಲ, ಕೊಡ್ತಾಳೆ. ಅದಕ್ಕೇನೆ ಈ ಗುಂಡಜ್ಜಿ ಈಗಿನ ಅಲ್ಲೆಲ್ಲ ಅಂಗಡಿ ತಕೋ ಎಲ್ಗ ಹೋತು. ಆ ಅಜ್ಜಿ ಬರೋವಷ್ಟಲ್ಲಿ ಆ ಸೊಸೆ ತಗೆ ಒಂದ್ ಎರಡ್ ಮೂರ್ ಆದ್ರೂ ಬೆಳ್ಳುಳ್ಳಿ ಇಸ್ಕೊಂಡು ಹೋಗ್ಬೇಕು. ಹಾ, ಮಾದೇವಿ, ಮಾದೇವಿ, ಮಾಧು ಇದ್ಯಾನೆ ಮಾಧು? ಲಸ್ಮಕ್ಕಯ್ಯ, ನೀನೆ ಕರ್ದಿದ್ದು? ಏನಕ್ಕ, ಯಾಕೆ ಬಂದಿದ್ದು? ನಮ್ಮತ್ತೆ ಮನೆಯಾಗಿಲ್ಲ. ಹಾ, ಎಲ್ಗ ಹೋತು ಇವಾಗಿ ನಾನು. ಯಾಕಕ್ಕ? ಅಲ್ಲ, ಇವ್ರ ಅತ್ತೆ ಮನೆಯಾಗಿಲ್ಲ ಅಂತ ಹೇಳಿ ಕನ್ಫರ್ಮ್ ಮಾಡ್ಕೊಂಡ್ಮೇಲೆ ಮತ್ತೀಗ ನಾನು ಇಲ್ಲಿಗೆ ಬಂದಿದ್ದು. ಹ್ಮ್, ಇವಳು ಬೇರೆ ಸಪ್ರೇಟ್ ಆಗಿ ಹೇಳ್ತಾ ಇದ್ದಾಳೆ ನಮ್ಮ ಅತ್ತೆ ಮನೆಯಾಗಿಲ್ಲ ಅಂತಾನ. ಹಾ ಲಸ್ಮಕ್ಕಯ್ಯ, ಯಾಕೆ ಆ ಕಡೆ ತಿರ್ಕೊಂಡೆ? ಹಾ, ಯಾಕೆ ಬಂದಿದ್ದೆ? ಏನಿಲ್ಲ ಕಣೆ ಮಾದೇವಿ, ನೀನು ಕೋಳಿ ಸಾರ ಬೋಲ್ ಚೆನ್ನಾಗಿ ಮಾಡ್ತೀಯಂತೆ. ಎಲ್ಲಾರು ಮಾಡ್ದಂಗೆ ನಾನು ಮಾಡ್ತೀನಿ ಕಣಕ್ಕ, ನಾನು ಇನ್ನೇನ್ ಸ್ಪೆಷಲ್ ಆಗಿ ಮಾಡ್ತೀನಾ? ಹಾ, ಯಾಕೆ ನಿನ್ಗೇನ್ ಮಾಡಕ್ ಬರಲ್ವೇ ಕೋಳಿ ಸಾರ ಚೆನ್ನಾಗಿ? ಮಾಡ್ತೀನಿ, ಆದ್ರೆ ನಿನ್ನಂಗ್ ಮಾಡಕ್ ಬರಲ್ಲ ಕಣೆ. ಅದ್ ಹೆಂಗ್ ಮಾಡ್ತೀಯೋ ಏನೋ ಅಮ್ಮ. ಮೊನ್ನೆ ಹೋದ್ಸಲಿ ಮಾಡಿದ್ದಲ್ಲ ಕೋಳಿ ಸಾರ, ಅವಾಗ ಒಂದ್ ಈಟೆ ಇಟ್ ಬಿಟ್ಕೊಟ್ಟಿತ್ತು ನಿಮ್ಮ ಅತ್ತೆ, ಬೋಲ್ ಚೆನ್ನಾಗಿತ್ತಮ್ಮ. ಹಾ, ನನ್ಗಂತೂ ತುಂಬಾ ಇಷ್ಟ ಆಯ್ತು. ಅದಕ್ಕೇನೆ ಹೆಂಗ್ ಮಾಡೋದು, ನೀನ್ ಹೆಂಗ್ ಕೋಳಿ ಸಾರು ಮಾಡ್ತೀಯಾ ಅಂತ ಹೇಳಿ ಕೇಳೋಣ ಅಂತ ಬಂದೆ. ಹಾ, ಅಷ್ಟೊಂದ್ ಇಷ್ಟ ಆಯ್ತಾ ನಾನ್ ಮಾಡೋ ಕೋಳಿ ಸಾರು? ಹಾ, ಮತ್ತೆ ನಮ್ಮ ಅತ್ತೆ ಬಡ ಸೆನಕ್ಕಿಲ್ಲ, ಹಿಂಗೆ ಸಾರು ಮಾಡೋದು ಅಂತ ಬೈತಿತ್ತು ನಮ್ಮ ಅತ್ತೆ. ಅತ್ತೆರೆಲ್ಲ ಅಷ್ಟೇ ಕಣೆ ಮಾದೇವಿ, ನಿನಗೆ ಅದನ್ನೆಲ್ಲ ಹೇಳ್ಕೊಡ್ಬೇಕಾ? ಸೊಸೆಯರು ಎಷ್ಟೇ ಚೆನ್ನಾಗಿ ಅಡಿಗೆ ಮಾಡ್ಲಿ, ಎಷ್ಟೇ ಚೆನ್ನಾಗಿ ಕೆಲಸ ಮಾಡ್ಲಿ, ಆದ್ರಾಗೆ ಅದ್ರಾಗ ಒಂದ್ ಧೂಳು ಕುಡ್ಕದೆ ಅತ್ತೆಯರ್ ಕೆಲಸ. ಹಾ, ನೀನು ನಿಮ್ಮ ಅತ್ತೆ ಬಗ್ಗೆ ನೀನು ತಲೆ ಕೆಡಿಸ್ಕೋಬೇಡ, ನಾನ್ ಹೇಳ್ತಾ ಇದೀನಲ್ಲ, ನೀನ್ ಮಾಡೋ ಕೋಳಿ ಸಾರು ನಮ್ಮೂರಾಗ ಯಾರು ಮಾಡಲ್ಲ, ಅಷ್ಟು ಚೆನ್ನಾಗಿ ಮಾಡ್ತೀಯ ಕಣೆ ನೀನು. ಹಾ, ಅದಕ್ಕೆ ಹೆಂಗ್ ಮಾಡ್ತೀಯ ಅಂತ ಹೇಳಿ ಕೇಳ್ಕೊಂಡ್ ಹೋಗೋಣ ಅಂತ ಹೇಳಿ ಬಂದಮ್ಮ. ಹಾ, ಹೆಂಗ್ ಮಾಡ್ತೀಯ ಅಂತ ಒಂದಿಟ್ಟು ಹೇಳಿ ನನ್ಗೂನು. ಅಯ್ಯೋ ಅಯ್ಯೋ ಅಯ್ಯೋ, ನಾನು ಅಷ್ಟು ಚೆನ್ನಾಗಿ ಕೋಳಿ ಸಾರು ಮಾಡ್ತೀನ? ನಮ್ಮತ್ತೆ ಯಾವಾಗ್ಲೂ ಬೈತಿರ್ತಾಳೆ, ನಿನ್ಗೆ ಒಂದ್ ಸಾರ್ ಮಾಡಕ್ ಬರಲ್ಲ ನೆಟ್ಟಿಗೆ ಅಂತಾನ. ಹಾ, ಅದಕ್ಕೆ ಹೇಳೋದು ಕತ್ತಿಗೆ ಹೆಂಗ್ ಗೊತ್ತು ಕಸ್ತೂರಿ ವಾಸನೆ ಅಂತಾನ. ನೋಡು ಲಸ್ಮಕ್ಕಯ್ಯ, ತುಂಬಾ ಚೆನ್ನಾಗಿ ಮಾಡ್ತೀಯ ನೀನ್ ಕೋಳಿ ಸಾರ, ಹೆಂಗ್ ಮಾಡ್ತೀಯ ಅಂತ ಹೇಳಿ ಕೇಳ್ಕೊಂಡ್ ಹೋಗಕ್ ಬಂದೈತಿ. ಹಾ, ನಮ್ಮತ್ತೆ ಯಾವಾಗ್ಲೂ ಅಷ್ಟೇನೆ, ನಾನು ಏನೇ ಕೆಲಸ ಮಾಡ್ಲೇಳು ಅದಾಗ ಒಂದು ತಪ್ಪು ಕಂಡಿಡಿಯಕ್ಕೇನೆ ಕಾಯ್ತಿರ್ತಾಳೆ. ಹಾ, ಲಸ್ಮಕ್ಕ ಹೇಳ್ದಂಗೆ ಈ ಅತ್ತೆರೇ ಅಷ್ಟು, ಸೊಸೆಯರ್ ಏನೇ ಮಾಡಿರುನು ಅದ್ರಾಗೆ ಒಂದು ಉಳುಕು ಹುಡುಕರ್ದೆ ಬಿಡಲ್ಲ ಅವ್ರು. ಹಾ, ಚೆನ್ನಾಗಿರೋದ್ನ ಚೆನ್ನಾಗೈತಿ ಅಂತ ಹೇಳಕ್ ಅವ್ರಿಗೆ ಮನ್ಸೇ ಬರಲ್ಲ ಅನ್ಸುತ್ತೆ.
ಲಸ್ಮಕ್ಕಯ್ಯ, ನೀನ್ ಹೇಳೋ ಮಾತು 100ಕ್ಕೆ 100 ಸತ್ಯವಾದ ಮಾತು. ಈ ಅತ್ತೆರೆ ಅಷ್ಟು ಏನೇ ಮಾಡ್ಲೇಳು ಸೊಸೆಯರು, ಅದು ಎಷ್ಟೇ ಚೆನ್ನಾಗಿ ಮಾಡಿರ್ಲೇಳು, ಅದ್ರಾಗ ಏನಾದ್ರೂ ತಪ್ಪು ಸಿಗುತ್ತಾ ಅಂತಾನೆ ನೋಡ್ತಾರೆ. ಚೆನ್ನಾಗಿರೋದ್ ಮಾತ್ರ ಸಹಿಸ್ಕೆಮಲ್ಲ ಅವರು. ಒಟ್ನಲ್ಲಿ ಏನಾದ್ರೂ ತಪ್ಪು ಕಂಡಿಡ್ದು ಸೊಸೆಯರ್ನು ಬೈಯದೆ ಅವ್ರ ಕೆಲಸ. ಹಾ, ನೀನ್ ತುಂಬಾ ಬುದ್ಧಿವಂತೆ ಕಣೆ ಮಾದೇವಿ. ಹಾ, ನಿನ್ನಂತ ಸೊಸೆ ಸಿಕ್ಕಿರೋದು ಈ ಗುಂಡಕ್ಕಯ್ಯನ ಅದೃಷ್ಟ ಅನ್ಸುತ್ತೆ. ಹೋಗಿ ಹೋಗಿ ನಿನ್ನ ಸಾರ್ ಮಾಡಕ್ ಬರಲ್ಲ ಅಂತ ಬೈತಿತ್ತಲ್ಲ ಗುಂಡಕ್ಕಯ್ಯ. ಏ ಹೋಗು, ನಿನ್ನಂಗ್ ಸಾರ್ ಮಾಡೋರು ಯಾರು ಇಲ್ಲಮ್ಮ ನಮ್ಮೂರಾಗಿ. ಅದಕ್ಕೆ ನೋಡು, ನಾನು ಯಾರನ್ನು ಕೇಳಲಿಲ್ಲ, ನೇರವಾಗಿ ನಿನ್ನೇ ಕೇಳೋಣ ಅಂತ ಹೇಳಿ ಬಂದೆ. ಹಾ, ಜಲ್ದಿ ಹೇಳಮ್ಮ, ಹೆಂಗ್ ಸಾರ್ ಮಾಡ್ತೀನಿ ನೀನ್ ಕೋಳಿ ಸಾರ ಅಂಬದ. ನಾನು ಹಂಗೆ ಮಾಡ್ತೀನಿ ಹೋಗಿ. ನಮ್ಮ ಅತ್ತೆ ಯಾವಾಗ್ಲೂ ಬೈತಿರ್ತಾಳೆ, ನಿನ್ಗೆ ಒಂದಿಷ್ಟುನು ಸಾರ್ ಮಾಡಕ್ಕೆ ಬರಲ್ಲ, ಹೋಗಿ ಆ ಗುಂಡಜ್ಜಿ ಸೊಸೆಗೆ ತಗೆ ಕೇಳ್ಕೊಂಡ್ ಬಂದು ಆಮೇಲೆ ಮಾಡು ಅಂತ ಅಂತು ನಮ್ಮ ಅತ್ತೆನೂ. ಹ್ಮ್, ನೀನು ಚೆನ್ನಾಗ್ ಮಾಡ್ತೀಯ ಅಂತ ನಮ್ಮ ಅತ್ತಿಗೂ ಗೊತ್ತೈತ್ ನೋಡು. ಅದಕ್ಕೆ ನೀನ್ ಕೇಳ್ಕೊಂಡು ಹೋಗೋಣ ಅಂತ ಹೇಳಿ ಬಂದೆ. ಜಲ್ದಿ ಹೇಳ್ಬಿಡು. ಹಾ, ಅದ್ ಹೆಂಗೆ ಅಂತಾನ. ನಾನು ಏನು ಅಂತನ ನಿನ್ನೊಬ್ಳಿಗೆ ಕಣ್ ಲಸ್ಮಕ್ಕಯ್ಯ ಚೆನ್ನಾಗಿ ಅರ್ಥ ಆಗಿರೋದು. ಹಾ, ನಮ್ಮನೆಗಿರೋ ಯಾವಕ್ಕೂ ನಾನು ಏನು ಅಂತ ಅರ್ಥನೇ ಆಗಿಲ್ಲ, ನನ್ನ ಗಂಡಗಾಗ್ಲಿ ನಮ್ಮ ಅತ್ತಿಗಾಗ್ಲಿ. ಹಾ, ಯಾವಾಗ್ಲೂ ಬೈತಲೇ ಇರ್ತವೆ ಎರಡೂನು. ನೀನಾಗತ್ತೆ ಈ ಮನೆನ ಹೆಂಗೋ ನಡೆಸ್ಕೊಂಡು ಹೋಗ್ತಾ ಇದೀಯ, ಆದ್ರೆ ಇದು ನಿಮ್ಮ ಅತ್ತಿಗೆ ಅರ್ಥ ಆಗಿಲ್ವಲ್ಲ. ಹಾ, ಏನ್ ಮಾಡಕ್ಕಾಗುತ್ತೆ ಬಿಡು, ನಿನ್ನಣೆ ಬರ ಪಾಪ. ಹಾ ಸರಿ, ಕೋಳಿ ಸಾರ ಹೆಂಗ್ ಮಾಡ್ತೀಯ ಅಂತನ ಹೇಳು.
ಈ ಲಸ್ಮಕ್ಕ ನಾನಿಲ್ದೇ ಇರೋ ಟೈಮ್ ನೋಡ್ಕೊಂಡು ಇಲ್ಲಿ ಬಂದು ನನ್ನ ಸೊಸೆಗೆ ಯಾಕೋ ಬೆಣ್ಣೆ ಇಡ್ತಾ ಇದ್ದಾಳಲ್ಲ, ಏನೋ ಕೆಲಸ ಆಗ್ಬೇಕಾಗೈತಿ, ಅದಕ್ಕೆ ಹಿಂಗ್ ಮಾತಾಡ್ತಾ ಇದ್ದಾಳೆ. ಹಾ, ನನ್ನ ಸೊಸೆನ ಉಬ್ಬಿಸ್ತಾ ಇದ್ದಾಳೆ. ಇರು ಇರು, ಕೇಳಿಸ್ಕೆಮನ ಯಾಕೆ ಬಂದೇವಳೆ ಅಂತಾನ. ಹಾ, ಆಮೇಲೆ ಇರೋದು ಅವಳಿಗೆ.
ನಾನು ಎಲ್ಲಾರು ಮಾಡ್ದಂಗೆ ಮಾಡೋದು ಕಣ್ ಲಸ್ಮಕ್ಕಯ್ಯ. ಹಾ, ಚಿಕನ್ ಅಚ್ಚುಕಟ್ಟಾಗಿ ತೊಳೆದಿಕ್ಕೆಬೇಕು. ಆಮೇಲೆ ಕಾಯಿ, ಆಮೇಲೆ ಚಕ್ಕೆ, ಮಸಾಲೆ ಎಲ್ಲನ ಒಂದ್ಸರಿ ರುಬ್ಕೋಬೇಕು. ಆಮೇಲೆ ಖಾರ, ಸಾಂಬಾರ, ಕೊತ್ತಂಬರಿ ಸೊಪ್ಪನ್ನು ಒಂದ್ಸಲ ರುಬ್ಕೋಬೇಕು. ಆಮೇಲೆ ಶುಂಠಿ ಬೆಳ್ಳುಳ್ಳಿ, ಆಮೇಲೆ ಈರುಳ್ಳಿ ಅದನ್ನ ಒಂದ್ಸಲ ರುಬ್ಕೋಬೇಕು ಮಿಕ್ಸಿಗೆ. ಹಾ, ಆಮೇಲೆ ತೊಳೆದಿರ್ತೀಯಲ್ಲ ಒಂದು ತಪ್ಪಲೆನ ಒಲೆ ಮ್ಯಾಕ್ ಇಕ್ಕಿ ಒಂದಿಷ್ಟು ಎಣ್ಣೆ ಬಿಟ್ಟು ಚಿಕನ್ನ ಚೆನ್ನಾಗಿ ಒಂದಿಷ್ಟು ಫ್ರೈ ಮಾಡ್ದಂಗೆ ಮಾಡಬೇಕು, ಕೆಂಪಗಾಗಂಗೆ. ಕೆಂಪಗಾಗಂಗೆ ಮಾಡಿ ಆಮೇಲೆ ಚಕ್ಕೆ ಮಸಾಲೆದು, ಖಾರ ಸಾಂಬಾರ, ಆಮೇಲೆ ಇದು ಶುಂಠಿ, ಈರುಳ್ಳಿ, ಬೆಳ್ಳುಳ್ಳಿ ಎಲ್ಲ ರುಬ್ಕೊಂಡಿರ್ತೀಯಲ್ಲ, ಒಂದೊಂದೇ ಒಂದೊಂದೇ ಹಾಕಿ ನೀರು ಬಿಟ್ಟು ಉಪ್ಪು ಹಾಕಿ ಬೇಯಿಸೋದು ಅಷ್ಟೇನೆ. ಹಾ, ಇಷ್ಟೇ ಅಮ್ಮ. ನಾನು ಹಿಂಗೆ ಅಮ್ಮ ಮಾಡೋದು, ನೀನು ಹಿಂಗೆ ತಾನೇ ಮಾಡೋದು? ಹೌದಾ, ಬೆಳ್ಳುಳ್ಳಿ ಹಾಕ್ಬೇಕೆ ಚಿಕನ್ ಸಾಂಬಾರ್ಗೆ? ಹ್ಞೂ ಕಣಕ್ಕ, ಯಾಕೆ ನೀನ್ ಬೆಳ್ಳುಳ್ಳಿ ಹಾಕಲ್ವೇ? ಇಲ್ಲ ಕಣೆ, ನನಗೆ ಗೊತ್ತಿರಲಿಲ್ಲ ಅಮ್ಮ ಚಿಕನ್ ಸಾಂಬಾರ್ಗೆ ಬೆಳ್ಳುಳ್ಳಿ ಹಾಕ್ಬೇಕು ಅಂತಾನ. ಹಾ, ಹಂಗಾರೆ ಬೆಳ್ಳುಳ್ಳಿ ಹಾಕ್ಬೇಕೇನು? ಅಯ್ಯೋ, ನಮ್ಮನೆಗೆ ಬೆಳ್ಳುಳ್ಳಿನೇ ಇಲ್ಲಮ್ಮ, ಏನ್ ಮಾಡೋದು ಇವಾಗ? ನಮ್ಮ ಅಯ್ಯಪ್ಪ ನೋಡಿರಿ ಜಲ್ ಸಾರ್ ಮಾಡು, ನಾನು ಉಂಡ್ ಕೆಲ್ಸಕ್ಕೆ ಹೋಗ್ಬೇಕು ಅಂತ ಹೇಳ್ತೈತಿ. ಈಗ ಏನ್ ಮಾಡೋದು ಅಮ್ಮಂಗಾಗೈತಿ.
ಆಹಾ ಲಸ್ಮಕ್ಕ, ಬೆಳ್ಳುಳ್ಳಿ ಇಸ್ಕೊಂಡು ಹೋಗಕ್ಕೆ ಇಷ್ಟೆಲ್ಲ ನಾಟಕ ಮಾಡ್ತಾ ಇದೀಯಾ? ಅಯ್ಯೋ ಅಯ್ಯೋ ಅಯ್ಯೋ, ಪೆದ್ಮುಂಡೆದು ನಮ್ ಸೊಸೆ, ಅವಳು ಹೇಳೋದೆಲ್ಲ ನಿಜ ಅನ್ಕೊಂಡು ಉಬ್ಬಿ ಹೋಗ್ತಾ ಐತಿ. ಹಾ, ಈ ಲಸ್ಮಕ್ಕ ಎಂತೋಳಂಬುದು ಅವಳಿಗಿನ್ನ ಗೊತ್ತಿಲ್ಲ.
ಅಯ್ಯೋ ರಾಮ, ಬೆಳ್ಳುಳ್ಳಿ ಹಾಕ್ತಾರಂಬುದು ಗೊತ್ತಿರ್ಲಿಲ್ವೇ ನಿನ್ಗೆ? ನೀನು ಯಾಕೆ ಮತ್ ಚಿಕನ್ ಸಾಂಬಾರ್ ನೀನು ಮಾಡಕ್ ಗೊತ್ತಿರ್ಲಿಲ್ಲ ಇಷ್ಟು ದಿನನ? ಇಲ್ಲ ಕಣೆ, ನಾನು ಎಂದೂ ಮಾಡ್ತಿರ್ಲಿಲ್ಲ, ನಮ್ಮ ಅತ್ತೆನೇ ಮಾಡೋದು. ನಾನು ಹೋದ್ಸಲ ಮಾಡಿದ್ದೆ, ಬೆಳ್ಳುಳ್ಳಿ ಹಾಕ್ತಾರೆ ಎಂಬುದು ನನಗೆ ಗೊತ್ತೇ ಇರ್ಲಿಲ್ಲ.
ಅದಕ್ಕೆ ನೀನ್ ಕೇಳ್ಕೊಂಡು ಹೋಗೋಣ, ನೀನ್ ಯಾಕೆ ತಾಕ್ತೀಯಾ ಅಂತ ಹೇಳಿ ಬಂದೆ. ಹ್ಞೂ, ಅದು ಅಲ್ಲದೆ ನೀನು ತುಂಬಾ ಚೆನ್ನಾಗಿ ಮಾಡ್ತಿದ್ದಲ್ಲ ಸಾರ, ಅದಕ್ಕೇನೆ ಕೇಳ್ಕೊಂಡು ಹೋಗಕ್ ಬಂದಿದ್ದು. ಏನ್ ಮಾಡೋದು ಇವಾಗ, ಬೆಳ್ಳುಳ್ಳಿ ಇಲ್ವಲ್ಲ? ನಿಮ್ಮ ಮನೆಗೆ ಏನಾನ ಐದ ಬೆಳ್ಳುಳ್ಳಿ? ಹ್ಞೂ, ನಮ್ಮ ಅತ್ತೆ ನೆನ್ನೆ ಸಹ ಒಂದ್ ಕಾಲ್ ಕೆಜಿ ತಂದಿತ್ತು. ರೇಟ್ ಆಗ್ಯಾವಲ್ಲ ಬೆಳ್ಳುಳ್ಳಿ, ಅದಕ್ಕೆ ಒಂದ್ ಕಾಲ್ ಕೆಜಿ ತಂದೈತೆ. ಇರು, ಒಂದ್ ಎರಡು ಕೊಡ್ತೀನಿ ನಿನಗೂನು. ಹಾ, ಇನ್ನೇನ್ ಮಾಡ್ತೀಯ, ಬೆಳ್ಳುಳ್ಳಿ ಬೇರೆ ಇಲ್ಲ ಅಂತ ಹೇಳ್ತಾ ಇದ್ಯಾ. ನಮ್ಮ ಮನೆಗೆ ಐದಾವೆ, ತಂದು ಕೊಡ್ತೀನಿ, ತಾಂಡೋಗಿ ಜಲ್ ಸಾರ್ ಮಾಡು. ಹಾ, ಪಾಪ ನಿಮ್ಮ ಅಯ್ಯಪ್ಪ ಬೇರೆ ಕೆಲ್ಸಕ್ಕೆ ಬೇರೆ ಹೋಗ್ಬೇಕೇನೋ, ತಂದು ಕೊಡ್ತೀನಿ ಇರು, ಒಳಗೆ ಇದಾವೆ. ಹ್ಞೂ ಸರಿ ಕಣೆ ಮಾದೇವಿ, ಜಲ್ ತಂದು ಕೊಡು. ಹ್ಞೂ, ಹೋಗಿ ಮಾಡ್ಬೇಕು. ಹೆಂಗೋ ಸದ್ಯ ನಾನು ಹೇಳೋದೆಲ್ಲ ನಿಜ ಅಂತ ಹೇಳಿ ಈ ಮೂದೇವಿ ನಂಬಿಟ್ಲು. ಹಾ, ಆ ಗುಂಡಜ್ಜಿ ಬರೋವಷ್ಟರಲ್ಲಿ ಇಸ್ಕೊಂಡು ಇಲ್ಲಿಂದ ಎಸ್ಕೇಪ್ ಆಗ್ಬೇಕು. ಆ ಗುಂಡಜ್ಜಿ ಏನಾದ್ರೂ ಬಂದ್ರೆ ಅಷ್ಟೇನೆ, ನನಗಂತೂ ಬೆಳ್ಳುಳ್ಳಿ ಸಿಗಲ್ಲ.
ಎಲೇ ಲಕ್ಷ್ಮಿ, ಅಲ್ಲ ಪುಕ್ಸಟ್ಟಿ ಬೆಳ್ಳುಳ್ಳಿ ಇಸ್ಕೊಂಬಕ್ಕೋಸ್ಕರನ ಅತ್ತಿಗೂ ಸಸಿಗೂನು ಜಗಳ ತಂದಿ ಕಟ್ ನೋಡ್ತಾ ಇದ್ದೇನೆ? ಹಾ?
ಆ, ಅಯ್ಯಯ್ಯೋ, ಗುಂಡಜ್ಜಿ ಬಂದೇ ಬಿಡ್ತಾ. ಗುಂಡಕಯ್ಯ, ನೀನ್ ಯಾವಾಗ ಬಂದೆ? ಆ, ಎಲ್ಲಿಗೆ ಹೋಗಿದ್ದೆ ಈಟ ತಿಂತಕನ?
ಸುಡ್ಗಾಡ್ಗ್ ಹೋಗಿದ್ದೆ. ಯಾಕೆ, ನೀನು ಬತ್ತಿದ್ದ ನನ್ನ ಜೊತೆಗೆ?
ಅಯ್ಯೋ ಗುಂಡಕಯ್ಯ, ಏನ್ ತಮಾಷೆ ಮಾಡ್ತೀಯಮ್ಮ ನೀನಂತೂ. ಹಾ, ಯಾವಾಗ್ಲೂ ಕಾಮಿಡಿನೇ ನಿನ್ಗೆ. ಹಾ.
ಆಹಾಹಾಹಾಹಾ, ಏನ್ ನಾಟಕ ಮಾಡ್ತೀಯ ಲಸ್ಮಕ್ಕ? ನಾಟಕ ಮಾಡಕ್ಕೆ ನಿನ್ನಂತೊಳ್ನೆ ಕರೆಸ್ಬೇಕು. ಅಲ್ಲ, ಆ ಪಿಕ್ಚರ್ನವರು ಬಣ್ಣ ಹಚ್ಕೊಂಡ್ ನಾಟಕ ಮಾಡಿರೆ ನೀನು ಬಣ್ಣ ಹಚ್ಕೊಂಬದಲ್ಲಿ ನಾಟಕ ಮಾಡ್ತೀಯ. ಹಾ, ನಿನ್ ಕೆಲಸ ಆಗ್ಬೇಕು ಅಂದ್ರೆ ನಾಲ್ಗೆನ ಹೆಂಗ್ ಬೇಕಾದ್ರೂ ತಿರುಗಿಸ್ಬಿಡ್ತೀಯ. ಹಾ.
ಏ, ನಾನಿವಾಗ ಏನ್ ಮಾಡ್ದೆ ಅಂತ ಹಂಗ್ ಮಾತಾಡ್ತಾ ಇದೀಯ ಗುಂಡಕಯ್ಯ ನೀನು? ಹಾ?
ಏನ್ ಮಾಡ್ದ? ನೀನ್ ಇಲ್ಲಿ ಯಾಕೆ ಬಂದಿದ್ಯಾ ಅಂತ ನನಗೇನು ಅರ್ಥ ಆಗಿಲ್ಲ ಅನ್ಕೊಂಡಿದ್ಯೇನು? ನಾನು ಕೇಳಿಸ್ಕೊಂತಿದ್ದೆ ಯಾವಾಗಿಂದನ, ನೀನು ನನ್ನ ಸೊಸೆ ತಾಗೆ ಏನ್ ಮಾತಾಡ್ತಿದ್ದೆ ಅಂತನ. ಪುಕ್ಸಟ್ಟೆ ಬೆಳ್ಳುಳ್ಳಿ ಇಸ್ಕೊಂಡು ಹೋಗಕ್ಕೋಸ್ಕರನ ನನ್ನ ಸೊಸಿಗೆ ಇಲ್ಲದೆಲ್ಲ ಹೇಳಿ ಒಗ್ಳಿ ಅಟ್ಟು ಕೇರ್ಸಿ ಪುಕ್ಸಟ್ಟೆ ಬೆಳ್ಳುಳ್ಳಿ ಇಸ್ಕೊಂಡು ಹೋಗೋ ಪ್ಲಾನು ನಿಂದು. ಹಾ, ನನಗೆ ಗೊತ್ತಿಲ್ವಾ?
ಲಸ್ಮಕ್ಕಯ್ಯ, ತಾಳಕ ಬೆಳ್ಳುಳ್ಳಿನ, ಹೋಗಿ ಸಾರ್ ಮಾಡೋಗ್ರಿ, ನಾನು ಹೇಳ್ದಂಗೆ ಮಾಡು. ಹಾ, ಚೆನ್ನಾಗಾಗುತ್ತೆ ಸಾರು.
ಏ ಮೂದೇವಿ, ನಿನಗೇನು ಅರ್ಥ ಆಗ್ತೈತೋ ಇಲ್ವೋ? ನಾನು ಇಷ್ಟೊತ್ತುನು ಇವಳಿಗೇನು ಹೇಳ್ತಿದ್ದೆ ಹೇಳು? ಪುಕ್ಸಟ್ಟೆ ಬೆಳ್ಳುಳ್ಳಿ ಇಸ್ಕೊಂಡು ಹೋಗಕ್ಕೆ ನಿನ್ನ ಒಗಳಿಳು ಇಟ್ಟೊತ್ತುನು ಅದು ಅರ್ಥವಾಗಲ್ಲ. ನಿನ್ ಬುದ್ಧಿಗೆ ಏನಾಗೈತಿ? ಅವಳು ಒಗ್ಳದೇಡ್ಕೆನೆ ನೀನು ಮ್ಯಾಕ್ ಹೋಗ್ಬಿಟ್ಟೇನು? ಅವಳು ಕೇಳ್ದೋಷ್ಟ ಬೆಳ್ಳುಳ್ಳಿ ತಂದು ಕೊಡ್ತಾ ಇದೆಯಲ್ಲ. ಬೆಳ್ಳುಳ್ಳಿ ರೇಟ್ ನೋಡಿದ್ರೆ 300 ರೂಪಾಯಿ ಕೆಜಿ. ಹಾ.
ಅಯ್ಯೋ ಸುಮ್ನಿರತ್ತೆ, ಅಕ್ಕಪಕ್ಕಗಳರು ಅಂತಂದ್ರೆ ಅಷ್ಟು ಆಗ್ಬಾರ್ದಾ? ಬೆಳ್ಳುಳ್ಳಿ ಇಲ್ವಂತೆ ಅವ್ರ ಮನೆಗೆ. ಅದು ಅಲ್ದೇನೆ ಆ ಅಕ್ಕಗೆ ಕೋಳಿ ಸಾರು ಮಾಡಕ್ ಬರಲ್ವಂತೆ. ನಾನ್ ಹೇಳಿಸ್ಕೊಂಡು ಈಗ ಹೋಗಿ ಮಾಡ್ತೀನಿ ಅಂತ. ಹಾ, ಬೆಳ್ಳುಳ್ಳಿ ಹಾಕೋದು ಗೊತ್ತಿರ್ಲಿಲ್ಲ, ಅದಕ್ಕೆ ಬೆಳ್ಳುಳ್ಳಿ ತಂದಿಲ್ಲ ಅಂತ. ನಮ್ಮ ಮನೆಗೆ ಇದ್ವಲ್ಲ, ಅದಕ್ಕೆ ನಾನೇ ಒಂದೆರಡು ಕೊಡೋಣ ಅಂತ ಹೇಳಿ ಕೊಡ್ತಿದ್ದೆ. ನೀನ್ ಯಾಕೆ ಹಂಗಾಡ್ತೀಯ ಬಿಡು. ಹಾ, ಯಾರಿಗೂ ಯಾತು ಕೊಡಂಗಿಲ್ವೇನು? ಅಯ್ಯೋ, ಈ ಗುಂಡಜ್ಜಿ ಬಂದು ನನ್ನ ಪ್ಲಾನ್ಗೆಲ್ಲ ಕಲ್ಲಾಗ್ತೈತಲ್ಲಪ್ಪ. ಇಲ್ಲ, ಏನಾದ್ರೂ ಮಾಡಿ ಈ ಬೆಳ್ಳುಳ್ಳಿ ಇಸ್ಕೊಂಡು ಹೋಗ್ಲೇಬೇಕು ಈಗ. ಇರು ಇರು, ಏನಾರ ಮಾಡ್ತೀನಿ. ಮಾದೇವಿನ ಯಾಮಾರಿಸಿ ಬೆಳ್ಳುಳ್ಳಿ ಹೆಂಗ್ ಇಸ್ಕೊಂಡು ಹೋಗ್ತೀನಿ ನೋಡು.
ಅಯ್ಯೋ ಅಯ್ಯೋ ಅಯ್ಯೋ, ನೀನು ಮಹಾದೇವಿ ಅಲ್ಲ ಕಣೆ, ಮೂದೇವಿ. ನಿಜವಾಗ್ಲೂ ನಿನ್ನ ಹೆಸರು ನಾ ಮೂದೇವಿ ಅಂತ ಇಕ್ಕಬೇಕಾಗಿತ್ತು ಅಲ್ವೇ? ಈ ಲಸ್ಮಕ್ಕುಗೆ ಕೋಳಿ ಸಾರು ಮಾಡಕ್ ಬರಲ್ಲ ಅಂತನ ಯಾರೇ ಹೇಳ್ದಾರು? ಹಾ, ಘನವಾದಂಗ್ ಮಾಡ್ತಾಳೆ. ಬೆಳ್ಳುಳ್ಳಿ ಹಾಕ್ಬೇಕು ಅಂಬುದು ಅವಳಿಗೂ ಚೆನ್ನಾಗಿ ಗೊತ್ತೈತಿ. ನಿನ್ನಂತ ಮೂದೇವಿಗಿನ್ನ ಗೊತ್ತಿರಲ್ಲ. ಈ ಲಸ್ಮಕ್ಕುಗೆ ಎಲ್ಲ ಗೊತ್ತಿರುತ್ತೆ. ಎಲ್ಲ ಗೊತ್ತಿದ್ರು ತನ್ನ ಕೆಲಸ ಆಗ್ಬೇಕು ಅಂದ್ರೆ ಹೆಂಗ್ ಬೇಕಾದ್ರೂ ನಾಟಕ ಮಾಡ್ತಾಳೆ ಅವಳು. ಗೊತ್ತಿರೋದ ಗೊತ್ತಿಲ್ಲ ಗೊತ್ತಿಲ್ಲ ಅಂತಾಳೆ, ಗೊತ್ತಿಲ್ಲದ ಗೊತ್ತೈತಿ ಅಂತಾನ ಸುಳ್ಳು ಸುಳ್ಳು ಹೇಳ್ತಾಳೆ ಅವಳು. ಹಾ, ನೀನ್ ಅವಳ ಮಾತು ನಂಬ್ಕೊಂಡಿದ್ಯಲ್ಲ.
ಅಲ್ಲೋಡೆ ಮಾದೇವಿ, ಮ್ಯಾಲೆ ಆಕಾಶ ನೀಲಿ ಆಗೈತೆ. ಹ್ಞೂ ಕಳಸ್ಮಕ್ಕಯ್ಯ, ಆಕಾಶ ನೀಲಿ ಆಗೈತೆ.
ಅಯ್ಯೋ ಮೂದೇವಿ, ಆಕಾಶ ನೀಲಿ ಆಗಿರದೆ ಇನ್ನೇನು ಕೆಂಪಗಿರ್ತೇನೆ?
ಆ, ಎಲ್ ಗೊತ್ತು ಲಸ್ಮಕ್ಕಯ್ಯ?
ಎಲ್ಗೋತು ಅಂತಂದ್ರೆ ನಿನ್ ಯಾಮಾರ್ಸಿ ಬೆಳ್ಳುಳ್ಳಿ ಒತ್ಕೊಂಡು ಓಡೋದ್ಲ ಅವಳು. ಹಾ, ಮಂಕ್ ಮೂದೇವಿ ನೀನು, ಅವಳು ಹೇಳಿದ್ದೆಲ್ಲ ನಾನು ನಂಬ್ತೀಯಲ್ಲ. ಆಕಾಶ ನೀಲಿ ಆಗಿರದೆ ಇನ್ನೇನು ಕೆಂಪುಗಿರ್ತೇನೆ? ಕೆಂಪುಗೂ ಹಸ್ರಿಗೂ ಇರುತ್ತೆ ಅನ್ಕೊಂಡಿದ್ಯಾ? ಒಳ್ಳೆ ಮೂದೇವಿ, ಮೂದೇವಿನ ಕಟ್ಕೆ ಬಂದಂಗಾತು ನನ್ನ ಮಗೋಗೆ.